ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸಿಗೆ ಮತ್ತು ಚೂಡಿದಾರಕ್ಕೆಲ್ಲ ನೀವು ಪೈಪಿಂಗ್ ಮಾಡಬೇಕಾಗತ್ತೆ. ಆವಾಗ ಉದ್ದ ಪೀಸ್ ಇದ್ದರೆ ಬೇಗ ಕೆಲಸ ಆಗುತ್ತೆ ನಿಮ್ಮದು ಕ್ರಾಸ್ ಪೀಸ್ ಅನ್ನೋದು. ಹಾಗಾಗಿ ಒಂದೇ ಸಲ ಉದ್ದವಾಗಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳೋದು ಒಂದು ಟೈಮ್ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಸಣ್ಣ ಸಣ್ಣ ಪೀಸು ಕಟ್ ಮಾಡ್ತಾ ಕೂತ್ರೆ ಟೈಮು ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದೇ ಸಲ ಉದ್ದವಾಗಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದ್ಸಲಿ ನೀವು ಇದನ್ನು ಮಾಡಿಟ್ಕೊಂಡ್ರೆ, ಎಲ್ಲ ಥರ ಕಲರಿಂದು ಈ ರೀತಿ ಮಾಡಿಟ್ಕೊಂಡ್ರೆ ನಿಮಗೆ ಟೈಮು ಕೂಡ ಉಳಿಯುತ್ತೆ. ಮತ್ತು ಉದ್ದವಾದ ಪೀಸು ಸಿಗೋದ್ರಿಂದ ಪೈಪಿಂಗ್ ಮಾಡೋದು ಕೂಡ ಈಸಿ ಆಗುತ್ತೆ. ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಥ್ರೆಡ್ ಪೈಪಿಂಗು. ಈಗ ಅಂಗಡಿಗಳಿಗೆ ಹೋದರೆ ನಿಮಗೆ ಮೀಟ್ರುಗಟ್ಟಲೆ ಜಾಸ್ತಿ ತೊಗೊತಾರೆ. ಅದನ್ನೇ ನೀವೇ ಮಾಡಿಟ್ಕೊಂಡ್ರೆ ಅಮೌಂಟ್ ಕೂಡ ಉಳಿಯುತ್ತೆ ಫ್ರೆಂಡ್ಸ್. ಸೊ ನಾನಿಲ್ಲಿ ರಾ ಸಿಲ್ಕ್ ಕ್ಲಾತನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾವೀಗ ಸ್ಕ್ವೇರ್ ಆಗಿ ಕಟ್ ಮಾಡ್ಕೊಬೇಕು. ಸ್ಕ್ವೇರ್ ಪೀಸ್ ಇದ್ರೇ ನಿಮಗೆ ಹೊಲಿಯೋದಕ್ಕೆ ಬರುತ್ತೆ ಇದು. ಸೊ ಈಗ ನಾನು ಇಲ್ಲಿ ಇರ್ತಕ್ಕಂಥ ಅಳತೆ ಏನಿದೆ ಅದ್ರ ಪ್ರಕಾರ ಸ್ಕ್ವೇರ್ ಕಟ್ ಮಾಡ್ಕೊಳೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಇದರಲ್ಲಿ ಯಾವುದು ಚಿಕ್ಕದು ಇದೆ ಪನ್ನ ನೋಡ್ಕೋಬೇಕು. ಈ ಒಂದು ಪನ್ನ ಜಾಸ್ತಿ ಇದೆ, ಸೊ ಈ ಒಂದು ಪನ್ನ ಏನಿದೆ ಕಡಿಮೆ ಇದೆ ಫ್ರೆಂಡ್ಸ್. ಹಾಗಾಗಿ ನಾವೀಗ ಇಲ್ಲಿ ನೋಡ್ಕೋಬೇಕು. ಫಸ್ಟ್ ನಾವಿಲ್ಲಿ ಫಸ್ಟು ನೋಡ್ಕೋಬೇಕು, ಇದ್ರ ಅಳತೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಸೊ ನೋಡಿ, ಇದು ಇಪ್ಪತ್ತೆಂಟೂವರೆ ಇದೆ. ಸೊ ಈಗ ಇಲ್ಲೂ ಕೂಡ ನಾವು ಇಪ್ಪತ್ತು ಒನ್ ಇಪ್ಪತ್ತೆಂಟುವರೆಗೆ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ಇಪ್ಪತ್ತೆಂಟೂವರೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನೀವು ಇಲ್ಲ ಅಂತ ಅಂದ್ರೆ ಈ ರೀತಿನಾದ್ರೂ ಮಾಡಿಸ್ಕೋಬಹುದು. ಈ ಒಂದು ಪನ್ನ ಏನ್ ಸಿಕ್ಕಿರುತ್ತೆ ಅದಕ್ಕೆ ತಕ್ಕನಾಗೆ ನೀವು ಇಲ್ಲಿ ಶಾರ್ಪ್ ಆಗಿ ಇಲ್ಲಿ ಕಟ್ ಮಾಡ್ಕೊಬೇಕು. ಶಾರ್ಪ್ ಆಗಿ ಇಲ್ಲಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡಾಗ ನಿಮಗೆ ಇಲ್ಲಿ ಪರ್ಫೆಕ್ಟ್ ಆಗಿ ನೋಡಿ ಸಿಗುತ್ತೆ ಈ ರೀತಿ. ಈಗ ನೀವು ಪೇಪರ್ ಕಟ್ಟಿಂಗ್ ಎಲ್ಲ ಮಾಡ್ತೀರಲ್ವಾ, ಸ್ಕ್ವೇರ್ ಬೇಕು ಅಂದಾಗ ಯಾವ ರೀತಿ ಕಟ್ ಮಾಡ್ಕೊಂತೀರಾ ಆ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಒಂದ್ಸಲಿ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಸ್ಕ್ವೇರ್ ಪೀಸು ಕರೆಕ್ಟ್ ಆಗಿರ್ಬೇಕು ಯಾವಾಗ್ಲೂ. ನಾನೀಗ ಪರ್ಫೆಕ್ಟ್ ಆಗಿ ಕಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಸ್ಕ್ವೇರ್ ಪೀಸ್ ಅನ್ನೋದು ರೆಡಿ ಆಗಿದೆ. ಇದು ಈಗ ನಾನು ಸ್ಕ್ವೇರ್ ಪೀಸು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಸೀದಾ ಸೀದಾ ಇದ್ದಾಗ ನಾವು ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಅರ್ಧಕ್ಕೆ ಫೋಲ್ಡಿಂಗು ಮಾಡ್ಕೊಂಡ್ಬಿಟ್ಟು ಸೊ ಇಲ್ಲಿ ಅರ್ಧ ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದು ಹಾಕೋಬೇಕು. ನಾನು ಆಲ್ರೆಡಿ ಇಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ, ಸೊ ನಿಮಗೆ ಗೊತ್ತಾಗ್ಲಿ ಅಂತ. ಸೊ ಇಲ್ಲಿ ಹೊಲಿಗೆ ಅನ್ನೋದು ಹಾಕ್ಬೇಕು. ಸೊ ಬನ್ನಿ ಫ್ರೆಂಡ್ಸ್, ಈಗ ಹೊಲಿಗೆ ಹಾಕೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇಲ್ಲಿ ಏನ್ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನ ಹಾಕ್ತಾ ಇದ್ದೀನಿ. ನೀಟಾಗಿ ಜೋಡಿಸ್ಕೊಬೇಕು, ಈ ರೀತಿ ಜೋಡಿಸ್ಕೊಂಡ್ಬಿಟ್ಟು ಹೊಲಿಬೇಕು ಫ್ರೆಂಡ್ಸ್. ನೋಡಿ, ಫೋಲ್ಡಿಂಗ್ ಅನ್ನೋದು ಈ ಕಡೆ ಸೈಡ್ ಇದೆ, ಇದು ಓಪನ್ ಇದೆ ಈ ಕಡೆ ಸೈಡು. ಸೊ ಅದನ್ನ ಅರ್ಧಕ್ಕೆ ಮಡಚ್ಬಿಟ್ಟು ಹೊಲಿಬೇಕಷ್ಟೇ. ಈ ಕಡೆ ಒಂದ್ ಸೈಡ್ ಯಾವ ಸೈಡ್ ಆದ್ರೂ ಹೊಲಿಬೋದು. ನೋಡಿ ಫ್ರೆಂಡ್ಸ್, ಇದು ಸ್ಟಿಚಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ ನಾನು. ಸೊ ಈಗ ಇದೇನಿದೆ ಒಂದು ಲೇಯರು ಈ ರೀತಿ ಇಟ್ಕೊಂಡ್ಬಿಟ್ಟು ಈ ಎಡ್ಜ್ ಏನಿದೆ ಅಲ್ವಾ ಫ್ರೆಂಡ್ಸ್, ಇದನ್ನ ನಾವು ಒಳಭಾಗಕ್ಕೆ ಈ ರೀತಿ ತಗೋಬೇಕು. ಸೆಂಟರ್ ಈ ರೀತಿ ತಗೊಂಡ್ಬಿಟ್ಟು ನೋಡಿ, ಮೇಲ್ಗಡೆ ಲೇಯರ್ ಮಾತ್ರ ಮಡ್ಚುತ್ತಾ ಇದ್ದೀನಿ ನಾನು. ಸೊ ಇಲ್ಲಿ ನಾವು ಈ ರೀತಿ ಇಟ್ಕೋಬೇಕು. ಈ ಎಡ್ಜು ಏನಿದೆ ಈ ಎಡ್ಜಿಗೆ ಬರಬೇಕು. ಈ ರೀತಿ ಬಂದ್ಬಿಟ್ಟು ನೀವು ಸೆಂಟರ್ ಈ ರೀತಿ ಸಿಗುತ್ತೆ ಅಲ್ವಾ ಹಿಂಗೆ ಫೋಲ್ಡಿಂಗ್ ಮಾಡಿದಾಗ. ಸೊ ಈಗ ನಾವು ಇಲ್ಲಿ ಹೊಲಿಗೆ ಅನ್ನೋದನ್ನ ಹಾಕ್ಬೇಕು. ಸೊ ನೋಡಿ, ಈಗ ಈ ಸೈಡು ಸ್ಟಿಚಿಂಗ್ ಆಗಿದೆ. ಎರಡು ಹೊಲಿಗೆ ಹಾಕೋಬೇಕು ಇಲ್ಲಿ ಫಸ್ಟು. ನೋಡಿ, ಈ ರೀತಿ ಆದ್ಮೇಲೆ ಇದನ್ನ ಈ ರೀತಿ ಓಪನ್ ಮಾಡ್ಕೋಬೇಕು.
ಇದು ಏನಿದೆ ಶಾರ್ಪು, ಇದು ಈ ಕಡೆ ಬರೋ ರೀತಿ ಇಟ್ಕೊಂಡ್ರೆ ನಿಮಗೆ ಇದು ಓಪನ್ ಮಾಡ್ಕೊಳಕ್ ಈಸಿ ಆಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಇಟ್ಕೊಂಡಿದ್ದೀನಿ. ಸ್ಕ್ವೇರ್ ಪೀಸ್ ಇದ್ರೆ ಮಾತ್ರ ಈ ರೀತಿ ಬರುತ್ತೆ ನಿಮಗೆ. ನೋಡಿ, ಇದೇನಿದೆ ಫೋಲ್ಡಿಂಗ್ ಅನ್ನೋದು ಈ ರೀತಿ ಇದೆ. ಈ ರೀತಿ ಮಾಡ್ಕೊಂಡ್ಮೇಲೆ ನೀವು ಇದು ಏನಿದೆ ಉಳಿದಿರೋದು, ಇದು ಶಾರ್ಪ್ ಇರೋದು, ಇದನ್ನ ನಾವು ಇಲ್ಲಿ ಇದ್ರ ಮೇಲೆ ಇಡಬೇಕು. ಇದ್ರ ಮೇಲೆ ಇಲ್ಲಿ ಇಟ್ಬಿಟ್ಟು ನೋಡಿ, ಇಲ್ಲೂ ಕೂಡ ಶಾರ್ಪ್ ಅನ್ನೋದು ಬರಬೇಕು ತುದಿ. ಈ ರೀತಿ ಬಂದ್ಮೇಲೆ ಫೋಲ್ಡಿಂಗ್ ಅನ್ನೋದು ನೀವು ಈಗ ಇದನ್ನ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ಈ ರೀತಿ ಅರ್ಧ ಫೋಲ್ಡಿಂಗು ನೀಟಾಗಿ ಮಾಡ್ಕೋಬೇಕು. ಇದು ಮಿಸ್ ಆಗಬಾರ್ದು ಈ ರೀತಿ ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ಟು ನೀವು ಮತ್ತೆ ಇನ್ನೊಂದ್ಸಲಿ ಇದನ್ನ ಫೋಲ್ಡಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡ್ಬಿಟ್ಟು ಈಗ ಇಲ್ಲಿ ಒಂದು ಸೆಂಟರಲ್ಲಿ ದೊಡ್ಡ ಹೊಲಿಗೆ ಅನ್ನೋದು ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ರೆಡಿಯಾಗಿದೆ. ಈಗ ನಾವು ಒಂದು ಸೈಡು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಫಸ್ಟು ಸಣ್ಣಕ್ಕೆ ಕಟ್ಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ನಮಗೆ ಒಂದು ಇಂಚು ಬೇಕು ಅಂದರೆ ಒಂದು ಇಂಚು, ಒಂದೂವರೆ ಬೇಕು ಅಂದರೆ ಒಂದೂವರೆ ಇಂಚಿಗೆ, ಎರಡು ಇಂಚು ಯಾವ ಎಷ್ಟಾದರೂ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ಇಂಚಿಗೆ ಕಟ್ಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ಏನು ಹೊಲಿಗೆ ಬಿಟ್ಟಿದ್ವಿ ಮೇಲೆ, ಅದನ್ನು ಬಿಚ್ಕೋಬೇಕು.
ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಒಂದೇ ಸಲ ಉದ್ದವಾಗಿ ಕ್ರಾಸ್ ಪೀಸ್ ಅನ್ನೋದು ಸಿಗತ್ತೆ ನೋಡಿ. ಸೊ ಯಾವಾಗಲೂ ಕ್ರಾಸ್ ಇದು ಈ ಬಟ್ಟೆ ಅನ್ನೋದು ಸ್ಕ್ವೇರ್ ಇರಬೇಕಷ್ಟೆ. ಸ್ಕ್ವೇರ್ ಇದ್ದರೆ ನಾನು ಹೇಳ್ದಂಗೆ ನೀವು ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಕ್ರಾಸ್ ಪೀಸ್ ಅನ್ನೋದು ಒಂದು ಇಂಚಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಬೋದು. ಸೊ ಇದು ದೊಡ್ಡದಾಗಿರೋದ್ರಿಂದ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನಾನು ಸಣ್ಣ ಪೀಸಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಸ್ಕ್ವೇರ್ ಪೀಸನ್ನು ತೊಗೊಂಡಿದ್ದೀನಿ. ಸೊ ಇದು ಒಂದು ಎಂಟು ಕಾಲಿದೆ. ಸೊ ಎಂಟು ಕಾಲು ಪೀಸು ತೊಗೊಂಡ್ಬಿಟ್ಟು ನೀವು ಯಾವ ರೀತಿ ಫೋಲ್ಡಿಂಗ್ ಮಾಡೋದು ಅನ್ನೋದು ತೋರಿಸ್ತೀನಿ. ನಾನು ಯಾವ ಕಡೆನಾದರೂ ಈ ರೀತಿ ಇಟ್ಕೊಂಡು ನೀವು ಫೋಲ್ಡಿಂಗ್ ಅನ್ನೋದು ಮಾಡ್ಕೊಬೋದು ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು ಫಸ್ಟ್. ಸೊ ಈಗ ಇಲ್ಲಿ ಇದು ಏನಿದೆ ಈ ಕಾರ್ನರ್ ಬಂದ್ಬಿಟ್ಟು ಇಲ್ಲಿ ಒಳಗಡೆ ಹೋಗ್ಬೇಕು. ಈ ರೀತಿ ನೋಡಿ, ಫೋಲ್ಡಿಂಗ್ ಏನಿದೆ ಇಲ್ಲಿ ಒಳಗಡೆ ಈ ರೀತಿ ಇಟ್ಕೋಬೇಕು. ಆಮೇಲೆ ಈ ಬಟ್ಟೆ ಏನಿದೆ ಇದು ಈ ಎಡ್ಜ್ ಎಡ್ಜ್ ಮೇಲೆ ಕುತ್ಕೋಬೇಕು. ಈ ರೀತಿ ಕೂತ್ಕೊಂಡ್ಮೇಲೆ ಈ ರೀತಿ ಹೊಲಿಗೆ ಅನ್ನೋದನ್ನ ಹಾಕ್ಬೇಕು ನೀವು. ಸೊ ಎರಡು ಹೊಲಿಗೆ ಹಾಕೊಂಡ್ಮೇಲೆ ಸೊ ಇದನ್ನ ನೀವು ಇಲ್ಲಿ ಚೂಪ್ ಬರುತ್ತೆ ನೋಡಿ, ಆ ರೀತಿ ಇಟ್ಕೋಬೇಕು ಫಸ್ಟ್. ಈ ಚೂಪ್ ಬರೋ ರೀತಿ ಇಟ್ಕೊಂಡು ನೀವು ಇದನ್ನ ಈ ರೀತಿ ಓಪನ್ ಮಾಡ್ಕೋಬೇಕು ನೋಡಿ. ಈ ರೀತಿ ಇದು ಕಾರ್ನರ್ ಏನಿದೆ ಇದು ಚೂಪ್ ಬಂದು ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಂಡು ಇಲ್ಲಿ ನೋಡಿ ಈ ರೀತಿ ಸ್ಟ್ರೈಟಾಗೆ ಬರ್ಬೇಕಿದು. ಈ ರೀತಿ ಬಂದ್ಮೇಲೆ ನೋಡಿ ಫ್ರೆಂಡ್ಸ್, ಈ ರೀತಿ ತಿಳ್ಕೊಬೇಕು. ತಿಳ್ಕೊಂಡ್ಮೇಲೆ ಈ ಶಾರ್ಪ್ ಇರೋದೇನಿದೆ ಇದು ಇದ್ರ ಮೇಲೆ ಇಡ್ಬೇಕು ಈ ರೀತಿ. ಈ ರೀತಿ ಇಟ್ಬಿಟ್ಟು ನೆಕ್ಸ್ಟು ಫೋಲ್ಡಿಂಗ್ ಅನ್ನೋದು ಇದನ್ನು ಅರ್ಧ ಭಾಗಕ್ಕೆ ಈ ರೀತಿ ಮಡ್ಚ್ಕೋಬೇಕು. ಅರ್ಧ ಮಡ್ಚ್ಬಿಟ್ಟು ಮತ್ತೆ ನೀವು ಇನ್ನೊಂದ್ಸಲಿ ಇದನ್ನ ಫೋಲ್ಡಿಂಗ್ ಮಾಡಿಬಿಟ್ಟು ಇಲ್ಲಿ ಒಂದು ಹೊಲಿಗೆ ಅನ್ನೋದನ್ನ ಹಾಕಿದ್ರೆ ನಿಮಗೆ ಏನು ಪೀಸು ಕಟ್ ಮಾಡೋದಕ್ಕೆ ರೆಡಿ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಈ ರೀತಿ ಈಗ ಇದನ್ನ ನಾವು ಎಡ್ಜ್ ಏನಿದೆ ಇದನ್ನ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ನಿಮಗೆ ಎಷ್ಟು ಸೈಜ್ ಬೇಕಾದರೂ ನೀವು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಪೀಸ್ ಅನ್ನೋದು ದೊಡ್ಡದು ಸಿಗುತ್ತೆ ನಿಮಗೆ. ಸೊ ಈ ಒಂದು ಬಿಸ್ನೆ ಇದು ಹೊಲಿಯೋದನ್ನ ಕಲ್ತ್ಬಿಟ್ರೆ ನಿಮಗೆ ಜಸ್ಟು ಹೊಲಿಯೋದಕ್ಕೆ ಬಂದುಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡೋದು ಬಂದರೆ ಸಾಕು ಫ್ರೆಂಡ್ಸ್, ನೀವು ಆರಾಮಾಗಿ ದುಡಿಬೋದು. ಯಾಕಂದರೆ ಈಗೆಲ್ಲ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಥ್ರೆಡ್ ಪೈಪಿಂಗ್. ಈಗ ಈ ಥ್ರೆಡ್ ಪೈಪಿಂಗ್ ಅಂದರೆ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಗೋಲ್ಡ್ ಕಲರು ಥ್ರೆಡ್ ಪೈಪಿಂಗು. ಈಗೆಲ್ಲರೂ ಈ ಥರ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ, ಆನ್ಲೈನಲ್ಲೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಥರ ಕಲರಿಂದು ನೀವು ಈ ರೀತಿ ಪೈಪಿಂಗು ಥ್ರೆಡ್ ಪೈಪಿಂಗ್ನ ಮಾಡ್ಕೊಂಬಿಟ್ಟು ನೀವು ಸೇಲ್ ಮಾಡ್ಬೋದು. ಮೀಶೋದಲ್ಲಿ, ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಲ್ಲದರಲ್ಲೂ ಕೂಡ ಈ ರೀತಿ ಸೇಲ್ ಅನ್ನೋದನ್ನು ನೀವು ಡೈರೆಕ್ಟಾಗಿ ಮಾರ್ಬೋದು, ಇಲ್ಲ ಅಂಗಡಿಗಳಿಗಾದರೂ ಕೊಡ್ಬೋದು. ಸೊ ಈ ಥರ ಒಂದು ಬಿಸ್ನೆಸ್ ನೀವು ಕಲ್ತ್ಬಿಟ್ರೆ ಹೊಲಿಯೋದು ಆರಾಮಾಗಿ ಇದನ್ನು ಕೂಡ ಒಂದು ಬಿಸ್ನೆಸ್ ಅನ್ನೋದನ್ನು ಮಾಡ್ಕೊಬೋದು ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.